ಶೌರ್ಯ ಲಾಸ್ಟ್ 2 ವರ್ಷದ ಹಿಂದೆ ಅವನು ಅಂಗಡಿ ಇಟ್ಟಿದ್ದ. ಏನು ಅಂಗಡಿ ಇಟ್ಟಿದ್ದೆ ನೀನು? ಈರುಳ್ಳಿ ಅಂಗಡಿ. ಕರೆಕ್ಟ್.
ಯಾಕೆ ಈ ಸಲ ಬೆಳ್ಳುಳ್ಳಿ ಇಡ್ಬೇಕಾಯ್ತು ಕಣ.
ಹಾಂ, ಲೈಟು ಶಾರ್ಟ್ ಆಗೋಯ್ತು. ಹ್ಞೂ.
ಚುರ್ಮುರಿ ಚುರ್ಮುರಿ ಸ್ವೀಟ್ ಕಾರ್ನ್ ಪಾನ್ಕ ಪಾನ್ಕ ಚುರ್ಮುರಿ ಚುರ್ಮುರಿ ಟೇಸ್ಟಿ ಟೇಸ್ಟಿ ಪಾನ್ಕ.
ಹಾಂ,
ಇದು ನಾನು ರಾಗಿ ಗಂಜಿ ಹಿಟ್ಟು ಮಾಲ್ಟು ಸಿರಿಧಾನ್ಯದ ಮಾಡಿದ್ದೆ.
ಹಾಂ ಹಾಂ
ಅಂದ್ರೆ ಮಾಡಕ್ ಟೈಮ್ ಆಗ್ಲಿಲ್ಲ ನಿಂಗೆ, ಎಲ್ಲ ಗೃಹ ಪ್ರವೇಶಕ್ಕೆ ಹೋದ್ರು, ಮಗು ಇಟ್ಕೊಂಡು ಮೊಮ್ಮಗನ್ನ ಏನು ಮಾಡಕ್ಕಾಗ್ಲಿಲ್ಲ.
ಹಾಂ ಹಾಂ. ಇರಲಿ ಬಿಡಿ, ಪರವಾಗಿಲ್ಲ, ನೆಕ್ಸ್ಟ್ ಟೈಮ್.
ಎಷ್ಟು ಗೆಸ್ಟ್ ಬರ್ತಾರೆ ಅಂತ ಮಾಡಿದ್ದವ ಉಂಡೆನ ಅವನೇ ಕಳಿಸಿದ್ದೀನಿ.
ಹೌದಾ? ಇರಲಿ ಇರಲಿ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ.
ಮಂಡ್ಯಕ್ಕೆ ಮಾಡಿದ್ದ ಚೆನ್ನಾಗಿದೆ ಮಾಡು.
ಎಷ್ಟಾಗುತ್ತೋ ಅಷ್ಟೇ, ಎಷ್ಟಾಗುತ್ತೋ ಅಷ್ಟೇ ಮಾಡೋಣ. ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡೋಣ.
ಹಾಂ, ಓಕೆ ಅಣ್ಣ.
ಹ್ಞೂ.
ಅಲ್ಲಿ ಮಂಡಕ್ಕಿದು ಉಂಡೆ, ಕಡಲೆ ಬೀಜದ ಉಂಡೆ ಮಾಡಿಸಿದೀವಿ.
ಹಾಂ ಹಾಂ ಹ್ಞೂ.
ಮಸಾಲೆ ಚುರ್ಮುರಿ, ಮಸಾಲೆ ಚುರ್ಮುರಿ,
ಏ ಸುರೇಶ್ ಸರ್ ಸೇಲ್ ಮಾಡು. ಎದೋಳು ಎದೋಳು, ತೊಳಿ ಸರ್ ತೊಳಿ ಸರ್ ಅನ್ಬೇಕು.
ಮಸಾಲೆ ಚುರ್ಮುರಿ ತಗೊಳ್ಳಿ ಸರ್ ಅಂತ ಹೇಳು.
ಎದೋಳು,
ಏನೇನು
ಎದ್ದ ಎದ್ದ ಎದ್ಬಿಟ್ರು, ಎದ್ದು ತಗೊಳ್ಳಿ ಸರ್ ಅನ್ನು.
ತೊಳಿ ಸರ್ ತೊಳಿ, ಪ್ಲೇಟ್ಗೆ ಹಾಕೊಡಪ್ಪ.
ಹೇಳು ಹೇಳು, ಜೋರಾಗಿ ಹೇಳು, ಜೋರಾಗಿ ಹೇಳು.
ಮಸಾಲೆ ಚುರ್ಮುರಿ ಕತ್ತೆತ್ತು ಕತ್ತೆತ್ತು.
ಇಲ್ಲಿ ನೋಡು. ಹಾ, ಸ್ವೀಟ್ ಉಂಡೆ ಖಾರ ತೊಳಿ, 10 ರೂಪಾಯಿ 10 ರೂಪಾಯಿ ತೊಳಿ.
ಮಸಾಲೆ ಚುರ್ಮುರಿ, ಕಡಲೆ ಉಂಡೆ ಎಲ್ಲ ಮನೇಲೆ ಮಾಡಿರೋದು.
ಹ್ಞೂ ಹ್ಞೂ. ಖಾಲಿ ಆಗೋಯ್ತಾ? ಓ, ವೆರಿ ಗುಡ್. ಇನ್ನೂ ಖಾಲಿ ಆಗಿಲ್ಲ. ಏನು ಖಾಲಿ ಆಯ್ತು ನಿಮ್ಮ ಹತ್ರ? ಜ್ಯೂಸ್ ಖಾಲಿ ಆಗೋಯ್ತಾ? ಫ್ರೂಟ್ ಸಲಾಡು ಖಾಲಿ ಆಯ್ತಾ?
ಫ್ರೂಟ್ ಸಲಾಡ್ ಫಸ್ಟ್ ಖಾಲಿ ಆಯ್ತು.
ಓ, ವೆರಿ ಗುಡ್.
ಅವನೆಲ್ಲಿ ಹೋದ ಅವನು?
ಚಿರಾಗ್ ಏನು ಖಾಲಿ ಮಾಡಿದೆ?
ಎಲ್ಲ ಖಾಲಿ.
ಓ, ಹಾಂ.
20 ರೂಪಾಯಿ.
ಚೆನ್ನಾಗಿ ಮಾಡಿದಾರಾ?
ಓ ಸೂಪರ್.
ಸೂಪರ್. ಏ ಮಕ್ಕಳ, ಹಲೋ ಹಲೋ ಮಕ್ಕಳ, ಚೆನ್ನಾಗಿದೆಯಾ ಇದು? ಏನು ಅನ್ಸುತ್ತೆ?
ಚೆನ್ನಾಗಿದೆ
ಮಕ್ಕಳೆಲ್ಲ ಚೆನ್ನಾಗಿ ಮಾಡಿದಾರಾ?
ಸೂಪರ್.
ನೀವು ಮಾತಲ್ಲಿ ಹೇಳಿ, ಮಕ್ಕಳ ಸಂತೆ ಬಗ್ಗೆ ಹೇಳಿ.
ಮಕ್ಕಳ ಸಂತೆ ಅಂದ್ರೆ ಒಂದು ರಂಗಭೂಮಿದೆಲ್ಲ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂಕಲ್ ಸಮ್ಮರಲ್ಲಿ.
ಹಾಂ
ಸೊ ಎಲ್ಲಾರು ಸಮ್ಮರ್ ವೆಕೇಶನ್ ಅಂದ್ರೆ ಸ್ವಿಮ್ಮಿಂಗು, ಬ್ಯಾಡ್ಮಿಂಟನ್, ಆ ಕಡೆ ಈ ಕಡೆ ಎಲ್ಲ ಹೋಗ್ತಾರೆ.
ಹಾಂ ಹಾಂ
ಎಷ್ಟೊಂದ್ ಜನ ಈ ಡ್ರಾಮಾ ಎಲ್ಲ ಮರ್ತೋಗ್ತಾ ಇದಾರೆ.
ಹಾಂ.
ಈ platform is very good actually.
ಈ ಮಕ್ಕಳೆಲ್ಲ ಚೆನ್ನಾಗಿ ಮಾಡಿದಾರಾ? ಹಾಂ, ಇಷ್ಟ ಆಗುತ್ತಾ?
ಹಾ.
ಓಕೆ ಓಕೆ. ನೀವೇನು ಹೇಳ್ತೀರಾ ಮಕ್ಕಳ? ಇವರೆಲ್ಲ ಏನು ಮಾಡಿದ್ರು? ಕರೆಕ್ಟಾಗಿದೆಯಾ? ಚೆನ್ನಾಗಿ ಮಾಡಿದಾರಾ?
ಅದು ಇಷ್ಟು ಚಿಕ್ಕ ವಯಸ್ಸಲ್ಲೇ ಇಷ್ಟು ದೊಡ್ಡ ದೊಡ್ಡದನ್ನೆಲ್ಲ ಕಲ್ತ್ಕೊಂಡ್ರೆ ಅದಕ್ಕೆ ಶಬಾಷ್ ಅನ್ಬೇಕು ಮಕ್ಳಿಗೆ.
ನೆಕ್ಸ್ಟ್ ಟೈಮ್ ನೀವೆಲ್ಲ ಸೇರ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇಯರ್ ಮಾಡ್ತೀವಿ. Okay, thank you. ಹ್ಞೂ. <laughs> ಕಿರಣ್, ಈ ಮಕ್ಕಳ ಸಂತೆ ಬಗ್ಗೆ ಹೇಳಿ.
ಸರ್, ತುಂಬ ಚೆನ್ನಾಗಿದೆ ಇನಿಷಿಯೇಟಿವು.
ಹಾಂ.
ಮಕ್ಕಳುಗಳಿಗೆ ಬರೀ ಪಾಠ, ಸ್ಕೂಲ್ಗೆ ಹೋಗೋದು, ಪಾಠ ಮಾಡೋದು, ಎಕ್ಸಾಮ್ ಬರೆಯೋದು ಅಥವಾ ಬೇರೆ ಏನೋ ಸ್ಪೋರ್ಟ್ಸ್ಗಿಂತ ವ್ಯಾಪಾರದ್ದು ಅಂದರೆ ಬಿಸ್ನೆಸ್ ಸ್ಕಿಲ್ಸ್ ಇಂಪ್ರೂವ್ ಆಗ್ತಿದೆ, ಮಾತಾಡೋದು ಸ್ಕಿಲ್ಸು, ಕಮ್ಯುನಿಕೇಷನ್ ಸ್ಕಿಲ್ಸ್ ಇಂಪ್ರೂವ್ ಆಗ್ತಿದೆ. ತುಂಬ ಒಳ್ಳೆ ಇನಿಷಿಯೇಟಿವ್ ಸರ್ ಇದು.
ಹ್ಞೂ. ಆ ಥಿಯೇಟ್ರ್ ವರ್ಕ್ಶಾಪ್ನಲ್ಲಿ ಇದು ಒಂದು ಆ್ಯಡ್ ಮಾಡಿದ್ದು ಒಳ್ಳೇದಾಯ್ತಾ?
ಹೌದು ಸರ್, ತುಂಬ ಒಳ್ಳೇದಾಗ್ತಿದೆ.
Thank you, thank you.
ಮಕ್ಕಳುಗಳಿಗೆ ಜನಗಳ ಜೊತೆ ಬೆರೆಯೋದನ್ನ ಕಲ್ಸ್ಕೊಂಡು ಕೊಟ್ಟಂಗೆ ಆಗ್ತಿದೆ. ಸೊ ನಾಳೆ ಫ್ಯೂಚರಲ್ಲಿ ಅವ್ರಿಗೆ ಈ ಥರ ರೋಲ್ಸ್ಗಳು ಸಿಕ್ಕಿದಾಗ ತುಂಬ ಈಸಿಯಾಗಿ ಅವ್ರು ಮೋಲ್ಡ್ ಆಗ್ತಾರೆ ಅಂತ ನನ್ನ ಅನಿಸಿಕೆ ಸರ್.
ಹಾಂ, ಏನಿದೆ? ಅಯ್ಯೋ ಬೇಡ, ಖಾರ ಬೇಡ ಸರ್. ಹಾಂ, ಇದು ಬೇರೆ ಅದು ಇಂಟು ಮಾಡಿರ್ತೀನಿ. ಎಲ್ಲರೂ ಎಲ್ಲರೂ ಚೂರು.
ಹೇಳಿ.
ಮಕ್ಕಳುಗಳಿಗೆಲ್ಲ ಬದುಕೋ ರೀತಿನ ಚೆನ್ನಾಗಿ ಕಲಿತಾ ಇದ್ದಾರೆ.
ಹ್ಞೂ, ಸಾಕು ಸಾಕು.
ಮತ್ತೆ ಹೊರಗಡೆ ಎಲ್ಲ ಹೆಂಗೆ ಸೇಲ್ ಮಾಡಬೇಕು, ನಾವು ಯಾಕೆ ಯಾವ ಥರ ಬದುಕಬೇಕು ಕಲಿತಾ ಇದ್ದಾರೆ. ಮತ್ತೆ ಅವ್ರ ಮನಸ್ಸಿಗೂ ಫ್ರೀ ಸಿಕ್ಕಿದೆ. ಎಲ್ಲರ ಜೊತೆ ಹೊಂದ್ಕೊಂಡು ಸಂತೆಲಿ ನಾವು ಹೆಂಗ್ ಮಾರಾಟ ಮಾಡ್ಬೇಕು ಅನ್ನೋದು ಕಲಿತಾ ಇದ್ದಾರೆ. ಇದು ಚೆನ್ನಾಗಿದೆ. ಇದೆಲ್ಲ ನಮಗೂ ಖುಷಿ ಕೊಡ್ತು, ತುಂಬಾ ಖುಷಿ ಇದೆ.
ಸರಿ, ಹ್ಞೂ, Thanks ಅಮ್ಮ.